ಶ್ರೀ ಪ್ರಳಯಕಾಲ ವೀರಭದ್ರಸ್ವಾಮಿ ಈ ದೇವಾಲಯ ಇರುವಂತಹದ್ದು ಬೆಂಗಳೂರಿನ ಗವಿಪುರಂ ಗುಟ್ಟಳ್ಳಿಯಲ್ಲಿ. ಒಂದು ಸಣ್ಣ ಗುಡ್ಡದ ಮೇಲೆ ಈ ದೇವಾಲಯ ಇದೆ. ಉತ್ತರದತ್ತ ಮುಖ ಮಾಡಿರುವಂತಹ ಶಿವನ ರೂಪವನ್ನ ನಾವು ಕಾಣ್ತೀವಿ. ಸುಮಾರು 300 ವರ್ಷಗಳ ಹಿಂದೆ ಚೋಳ ರಾಜವಂಶದವರು ನಿರ್ಮಿಸಿದ್ದಾರೆ ಎನ್ನುವಂತಹದ್ದು ನಮಗೆ ಇತಿಹಾಸ ಹೇಳುತ್ತೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ನಾನು ಗವಿಪುರಂ ಗುಟ್ಟಳ್ಳಿಯಲ್ಲಿರ್ತಕ್ಕಂತಹ ಪ್ರಳಯ ಕಾಲದ ವೀರಭದ್ರ ಸ್ವಾಮಿಯ ದೇವಾಲಯಕ್ಕೆ ಭೇಟಿಯನ್ನ ಕೊಟ್ಟಿದ್ದೆ. ಆ ಕಾರಣಕ್ಕೆ ಈ ಒಂದು ವಿಡಿಯೋ. ಪೌರಾಣಿಕ ಮತ್ತು ವಿಶಿಷ್ಟ ದೇವಾಲಯ ಇದಾಗಿದೆ. ಈ ದೇವಾಲಯವು ವೀರಭದ್ರ ಸ್ವಾಮಿಗೆ ಸಮರ್ಪಿತವಾದಂತಹ ದೇವಾಲಯ ಆಗಿದೆ. ಇಲ್ಲಿ ವೀರಭದ್ರ ಸ್ವಾಮಿಯು ಶತ್ರು ಸಂಹಾರ ರೂಪದಲ್ಲಿ 32 ಕೈಗಳೊಂದಿಗೆ ನಮಗೆ ದರ್ಶನವನ್ನ ನೀಡ್ತಾನೆ. ಈ ರೂಪದಲ್ಲಿ ಶಿವನು ನಾಗ, ತ್ರಿಶೂಲ, ಬಾಣ ಮತ್ತು ಇತರ ಆಯುಧಗಳನ್ನ ಕೂಡ ಧರಿಸಿದ್ದಾನೆ. ಇಲ್ಲಿನ ಒಂದು ಗುಹೆಯು ಗವಿ ಗಂಗಾಧರೇಶ್ವರ ದೇವಸ್ಥಾನ ಮತ್ತು ಶಿವಗಂಗೆಯೊಂದಿಗೆ ಸಂಪರ್ಕ ಕಲ್ಪಿಸುತ್ತೆ ಅಥವಾ ಹೊಂದಿದೆ ಎನ್ನುವಂತಹದನ್ನ ಕೂಡ ನಾವು ಇತಿಹಾಸದಿಂದ ಕೇಳ್ಪಟ್ಟಿದ್ದೀವಿ. ಇತಿಹಾಸ ಕೂಡ ಹೇಳುತ್ತೆ. ಆದ್ರೆ ಈಗ ಈ ಗುಹೆಯನ್ನ ಮುಚ್ಚಲ್ಪಟ್ಟಿದ್ದಾರೆ ಅಥವಾ ಮುಚ್ಚಲಾಗಿದೆ. ಇನ್ನು ಈ ದೇವಾಲಯಕ್ಕೆ ನೀವೇನಾದ್ರೂ ಭೇಟಿ ಕೊಡ್ಬೇಕು ಅಂದ್ಕೊಂಡ್ರೆ ಪ್ರತಿದಿನ ಬೆಳಗ್ಗೆ 8ರಿಂದ ಮಧ್ಯಾಹ್ನ 11 ಮತ್ತು ಸಂಜೆ 6ರಿಂದ ರಾತ್ರಿ 8ರವರೆಗೆ ಈ ದೇವಾಲಯ ತೆರೆಯಲ್ಪಟ್ಟಿರುತ್ತೆ. ಹಾಗೆಯೇ ಈ ದೇವಾಲಯ ಕಾರ್ತಿಕ ಮಾಸದ ಸೋಮವಾರಗಳಲ್ಲಿ ವಿಶೇಷ ಉತ್ಸವಗಳನ್ನ ಕೂಡ ನಡೆಸುತ್ತೆ. ರಥಸಪ್ತಮಿ ಸಂದರ್ಭದಲ್ಲಿ 3 ದಿನಗಳ ಕಾಲ ಉತ್ಸವ ನಡೆಯುತ್ತೆ. ಅಗ್ನಿಹಾದಿ ಕೂಡ ನಡೆಯುತ್ತೆ. ವಿಶೇಷ ರುದ್ರಾಭಿಷೇಕ ಮತ್ತು ರಥೋತ್ಸವಗಳು ಕೂಡ ನಡೆಯುತ್ತೆ. ದೇವಾಲಯಕ್ಕೆ ನಾವು ಸಾರಿಗೆ ಬಸ್ ಮೂಲಕ ಅಥವಾ ಮೆಟ್ರೋ ನಿಲ್ದಾಣದ ಮೂಲಕ ಕೂಡ, ಮೆಟ್ರೋ ಮೂಲಕ ಕೂಡ ನಾವು ಈ ದೇವಾಲಯಕ್ಕೆ ತಲುಪಬಹುದು. ದೇವಸ್ಥಾನಕ್ಕೆ ನಾವು ಸುಮಾರು 18 ನಿಮಿಷಗಳ ಕಾಲ, ಅಂದ್ರೆ ನಾವು ಸೌತ್ ಎಂಡ್ ಸರ್ಕಲ್ ಅಲ್ಲಿ ಇಳ್ಕೊಂಡ್ರೆ, ಮೆಟ್ರೋ ನಿಲ್ದಾಣದಿಂದ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಇಳ್ಕೊಂಡ್ರೆ 18 ನಿಮಿಷಗಳ ಕಾಲ ಕಾಲ್ನಡಿಗೆಯಲ್ಲಿ ನಾವು ಹೋಗ್ಬೋದು. ಅಥವಾ ಅಲ್ಲಿಂದ ನಾವು ಆಟೋ ಮುಖಾಂತರ ಅಥವಾ ಶೇರ್ ಆಟೋ ಮುಖಾಂತರ ಕೂಡ ಹೋಗಬಹುದು. ಈ ದೇವಾಲಯ ತನ್ನದೇ ಆದಂತಹ ಪೌರಾಣಿಕ ಮಹತ್ವವನ್ನ ಒಳಗೊಂಡಿದೆ. ಹಾಗೆ ವಿಶಿಷ್ಟ ವಿಗ್ರಹ ಮತ್ತು ಉತ್ಸವಗಳ ಮೂಲಕ ಕೂಡ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಇದೊಂದು ಬೆಂಗಳೂರಿನ ಪ್ರಸಿದ್ಧ ಧಾರ್ಮಿಕ ತಾಣ. ನೀವೇನಾದ್ರೂ ಪ್ರಳಯ ಕಾಲದ ವೀರಭದ್ರಸ್ವಾಮಿ ದೇವಾಲಯವನ್ನ ನೋಡ್ಬೇಕು ಅಂದ್ರೆ ಗವಿಪುರಂ ಗುಟ್ಟಳ್ಳಿಯಲ್ಲಿ ಈ ದೇವಾಲಯವನ್ನ ಕಾಣಬಹುದು.
ಕಾಡು ಮಲ್ಲೇಶ್ವರನ ನಗೆ ಮೋಡಿ ಸೆಳೆಯಲು ಬಂದೆ ಓಡೋಡಿ.